ಅವಾಗೆ ವಕೀಲರದ್ದು ಒಂದು ಹೋರಾಟ ಆಯ್ತು, ಅದಕ್ಕೆ ತತ್ತರಿಸಿ ಹೋಗಿತ್ತು ಸರ್ಕಾರ. ಮರುದಿವ್ಸ ನಮ್ಮ ಸಮಾಜದ 10 ಲಕ್ಷ ಜನ ಕೂಡಿದ್ರು. ನಮ್ಮ ಬೊಮ್ಮಾಯಿಯವರು ಎಲ್ಲ ಬೊಮ್ಮಾಯಿಯವ್ರ ಕೂಡ ಜಗಳ ಆಯ್ತು ತಂದು ಸಿ ಸಿ ಪಾಟೀಲ್ರೆಲ್ಲ ನಮ್ಮ ಎಲ್ಲ ನಮ್ಮ ಶಂಕರ್ ಪಾಟೀಲ್ ಎಲ್ಲ ನಮ್ಮ ಶಾಸಕರು ಇದ್ರು. ಬೊಮ್ಮಾಯಿಗೆ ನನಗೆ ನಾಟಕ ಹಚ್ಚಿ ಕೊಡ್ತೀವೋ ಇಲ್ಲ ಹೇಳತ್ತೆ, ಇಲ್ಲಿ ತನಕ ಮಾತಾಡಿದೆ ವಿನಯ್ ಕುಲಕರ್ಣಿ ಕೇಳ್ರಿ ನೀವು. ಅವತ್ತೇ ನಿರ್ಣಯ ಆಯಿತು ಕೊಡ್ತೀವಿ ಅನ್ನೋಂಥದ್ದು. ಅಲ್ಲಿವರೆಗೂ ಮುಂದೆ ಹಾಕೋತ ಬರ್ಬೇಕನ್ನೋಂಥ ಕುತಂತ್ರ ನಡೆದಿತ್ತು. ಈ ಸಲನೂ 15ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಗಟ್ಟಿಯಾಗಿ ಹೇಳಬೇಕು, ನಿರ್ಣಯ ಮಾಡಬೇಕು. ಬರೇ ಹೋಗೋದು, ಆಶ್ವಾಸನೆ ಕೊಡೋದು, ಶೀಘ್ರದಲ್ಲೇ ಅವು ಏನೂ ಇಲ್ಲಪ್ಪ ಮಾಡ್ತೀವಿ ಇಲ್ಲ ಹೇಳಬೇಕು. ಇಟ್ಟಕ್ಕೆ ಗಟ್ಟಿಯಾಗ್ರಿ. ನಾನು ನೋಡೀನಿ ಸಿದ್ದರಾಮಯ್ಯನವ್ರ ಬಗ್ಗೆ ಅವತ್ತು ನಿನ್ನೆ ಒಂದು ಅವ್ರ ಸಮಾಜದೊಂದು ಕಾರ್ಯಕ್ರಮ ಆಯಿತು. ನಮ್ಮ ಜಮಖಂಡಿ ತಾಲೂಕದ ಗುರುಗಳು ನಾವು ಭಾಗವಹಿಸಿದ್ವಿ, ಈಶ್ವರಪ್ಪನವ್ರು ಬಂದಿದ್ದರು, ಆ ಹಾಲುಮತ ಸಮಾಜದ ಅಧ್ಯಕ್ಷರು ಬಂದಿದ್ದರು. ಅವ್ರು ಏನು ಹೇಳಿದ್ರು ಗೊತ್ತೈತೇನೋ? ಸಿದ್ದರಾಮಯ್ಯವ್ರಿಗೆ ST ಕೂಡ ಇಂಟ್ರೆಸ್ಟ್ ಇಲ್ಲರಿ ಅಂತ ಹೇಳಿದ್ರು. ಅವ್ರ ಸಮಾಜಕ್ಕೇ ಇಂಟ್ರೆಸ್ಟ್ ಇಲ್ಲ ಅದ ಮ್ಯಾಗ ನಮ್ಮದು ಏನು ಗತಿ ಅನ್ನುವಂಥದ್ದು ನಾವು ಚರ್ಚೆ. ಇವತ್ತು ಮೊದಲೇ ನಮ್ಮ ಬಗ್ಗೆ ಅಲರ್ಜಿ ಐತೆ ಅವ್ರಿಗೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಾಳೆ 15ನೇ ತಾರೀಕಿಗೆ ಏನು ಕೊಟ್ಟಾರ ನೀವು ಹೋಗ್ರಿ ಗುರುಗಳ. ಮತ್ತು ಅಲ್ಲಿ ಯಾರೂ ಪಾಯಿಂಟ್ ಟು ಪಾಯಿಂಟ್ ಮಾತಾಡೋದು, ಯಾವುದೂ ಕಾಂಟ್ರವರ್ಸಿ ಮಾತಾಡಬಾರ್ದು. ಅದೇ ನೀವು ಮಾಡಿ ಅವರು ಇಲ್ಲ ಅವ್ರೊಂದು ಹೇಳ್ತಾರೆ ಇವರೊಂದು ಹೇಳ್ತಾರೆ, ಕತೆ ಏನೂ ಬೇಡ. ಒಂದು ಮೊದಲೇ ಮೀಟಿಂಗ್ ಮಾಡ್ಕೊರಿ, ಏನು ಪಾಯಿಂಟ್ಸ್ ಮಾತಾಡಬೇಕು, ಯಾರು ಏನು ಮಾತಾಡಬೇಕು, ಅಷ್ಟು ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡಿದ್ರೆ ಏನು ಬರ್ತೈತೆ ಅವ್ರ ಉತ್ತರ ನೋಡೋನು. ಬೆಳಗಾವಿ ಅಧಿವೇಶನ ಅಂತೂ ನಾಳೆ ನವಂಬರ್ 8ದಾಗೇನೋ ಮಾಡ್ತಾರಂತೇಳಿ ಹೇಳಕತ್ತಾರ. ಅವಾಗ ನೋಡೋಣ. ಅಲ್ಲಿವರೆಗೆ ಅವ್ರು ಯಾವುದೇ ರೀತಿಯ ನಿರ್ಣಯ ಆಗದೇ ಇದ್ದರೆ ಅನಿವಾರ್ಯವಾಗಿ ಇದು ದೊಡ್ಡ ಹೋರಾಟ ನಾವು ಮಾಡೇಬೇಕಾಗ್ತದೆ. ಇಷ್ಟೇ ಏನೂ ಇಲ್ಲ ಅಂದ್ರೂ ನೀವು ಇಟ್ಟು ಜನ ಬಂದಿರಿ. ನಾಳೆ ಏನಾರೇ ಸುವರ್ಣಸೌಧಕ್ಕೆ ನಾವು ಮುತ್ತಿಗೆ ಅಂತೇಳಿ ಕಾರ್ಯಕ್ರಮ ಕೊಟ್ಟು ಒಂದು 10 ಲಕ್ಷ ಜನ ಸೇರಿದ್ವಿ ಅಂದ್ರೆ ಅವತ್ತು ಘೋಷಣೆ ಆಗ್ತದೆ, ಇಲ್ಕಂದ್ರೆ ಅಂತಿಮವಾದಂಥ ತೀರ್ಪು ಹೊರಬೀಳ್ತದೆ, ಸರ್ಕಾರ ಹೋಗ್ತದೆ. ಇದಕ್ಕೆ ನಾವೆಲ್ಲ ಗಟ್ಟಿಯಾಗೋಣ. ಗಟ್ಟಿಯಾಗಿ ಯಾರೂ ನೀವು ನಿಮ್ಮ ಸ್ವಾರ್ಥವನ್ನು ವಿಚಾರ ಮಾಡಬೇಡ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.